ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Tulu ಅಕಾಡೆಮಿಯ ವತಿಯಿಂದ 78ನೇ ಸ್ವಾತಂತ್ರ್ಯೋತ್ಸವವನ್ನು tulu ಭವನದಲ್ಲಿ ಆಚರಿಸಲಾಯಿತು. tulu ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಕೆ ಆರ್ ಜಯಾನಂದರವರು ಧ್ವಜ ಆರೋಹಣಗೈದರು. ಬಳಿಕ ಮಾತನಾಡಿದ ಅವರು, 1857ರಲ್ಲಿ ನಡೆದ ಭಾರತದ ಒಂದನೇ ಸ್ವಾತಂತ್ರ್ಯ ಸಮರವು ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟದ ಆರಂಭಕ್ಕೆ ಹೊಸ ಸಂಚಲನವನ್ನು ಸೃಷ್ಟಿಸಿತು ಎಂದರು. ತುಳುನಾಡಿನಲ್ಲಿ 1837ರಲ್ಲಿ ನಡೆದ ಮಂಗಳೂರು ಕ್ರಾಂತಿ ಈ ಭಾಗದ ಜನರಲ್ಲಿ ಸ್ವಾತಂತ್ರ್ಯ ಹೋರಾಟದ ಹೊಸ ಆವೇಶ ಸೃಷ್ಟಿಸಿತು ಎಂದರು. ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದ ನಂತರ ಎಲ್ಲ ವಿಭಾಗದ ಜನರು ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಆಕರ್ಷಿತರಾದರು. ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಅರವಿಂದ ಬೋಸ್ ಮೊದಲಾದ ವಿಪ್ಲವ ಕ್ರಾಂತಿಕಾರಿ ವೀರರ ತ್ಯಾಗ ನಮಗೆಲ್ಲ ಆದರ್ಶಪ್ರಾಯವಾಗಿದೆ ಎಂದರು. ಈ ರೀತಿ ಅಹೋರಾತ್ರಿ ನಡೆಸಿದ ಹೋರಾಟದ ಫಲವಾಗಿ ಸಿಕ್ಕಿದ ಸ್ವಾತಂತ್ರ್ಯವನ್ನ ಈಗ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಉಳಿಸಿಕೊಳ್ಳುವ ಅನಿವಾರ್ಯತೆ ಇದೆ ಎಂದರು. ಕೇರಳ tulu academy secretary Shri Pradeep Kumar B ಸ್ವಾಗತಿಸಿದರೆ, academy ಸದಸ್ಯರಾದ ಶ್ರೀಮತಿ ಕೃಷ್ಣವೇಣಿ ಟೀಚರ್ ವಂದಿಸಿದರು. ಅಕಾಡೆಮಿಯ ಸದಸ್ಯರಾದ ಶ್ರೀ ಗಂಗಾಧರ ದುರ್ಗಿಪಳ್ಳ, ಬಿ.ಎಂ. ರಾಮಯ್ಯ ಶೆಟ್ಟಿ, ಲೈಬ್ರರಿಯ ಅಧ್ಯಕ್ಷರಾದ ಶ್ರೀ ಪ್ರಭಾಕರ್ ಶೆಟ್ಟಿ ಮೊದಲಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಕೊನೆಗೊಳಿಸಲಾಯಿತು.
ಇಂಡಿಯಾದ ಅಧಿಕಾರನ ಪತ್ತೆರಬಡಾದು ಡಚ್ಚೆರಡು ಸುರಾಯಿನಂಜನ ವಿದೇಶಿ ಆಕ್ರಮಣ, ಫ್ರೆಂಚರ್ಲ ಬ್ರಿಟಿಷ್ ದಕ್ಲ ಇಂಡಿಯಾದ ಅಧಿಕಾರನ ಸ್ಥಾಪನೆ ಮಲ್ಪೆರಬಡಾದ ಕ್ರಮವಾದ. ಇಂಡಿಯಾದ ರಾಜನಕ್ಲ ಉಳಾಯಿತನ ಜನ ಅಭಿಪ್ರಾಯ ವ್ಯತ್ಯಾಸ ದುರುಪಯೋಗ ಮಾಡ್ಕೊಂಡು ಇಂಡಿಯಾದ ಜನಕ್ಲೆನ ಒಗ್ಗಟ್ಟಿಜ್ಜಾಂದನೇನು ಅಕ್ಲೆಗ್ ಮಲ್ಲ ಸ್ವಾಧೀನ ಉಂಡು ಮಲ್ಪೆರ್ಲ, ಇಂಡಿಯಾ ಒಂಜಿ ವ್ಯಾಪಾರ ಕೇಂದ್ರವಾದ ಮಲ್ಪೆರ್ಲಕ್ಕೆ ಸಾಧಿಸ. ಇಂಡಿಯಾದ ಸಕಲಮಾನ ಸಂಪತ್ತಲ ಅಕ್ಲು ದೋಚುದು ಕೊಂಡು ಹೋಗ್ನ ಸಂದರ್ಭಗಳು ಉಂಟಾಂಡ್. ಇಂಡಿಯಾದ ಕ್ರಾಂತಿಕಾರಿ ನಕಲಾದ ಉಪ್ಪುನಂಚಿನ ಯುವಜನಕುಲು ಮಂತನ ಐತಿಹಾಸಿಕವಾದ ಉಪ್ಪುನಂಚಿನ ಸಮರನೆ ಈ ಸ್ವಾತಂತ್ರ್ಯದ ಪೂರ್ವವಾಗಿ ಸಾಯವರೆಗೆ ಸಾಧಿಸ. ಒಂಜನೇ ಸ್ವಾತಂತ್ರ್ಯ ಸಮರ ಅಂದ್ ಪನ್ಪುನಂಚಿನ 1757 ನಡತನಂಚಿನ ಪಾಣಿಪತ್ ಯುದ್ಧ ಇಂಡಿಯಾದ ಚರಿತ್ರೆಡ್ ಒಂಜಿ ಹೊಸ ಅಧ್ಯಯನ ಅದು ಸೃಷ್ಟಿ ಮಾಡ್ತಾರೆ. ತುಳುನಾಡು ನಾಡ 1857 ಉಂಡಾಯಿನ ಜನ ಮಂಗಳೂರು ಕ್ರಾಂತಿ ನಮ್ಮ ತುಳುನಾಡದ ಜನಕುಲೆಗ್ ಆವೇಶ ಉಂಡು ಮನ್ಪುನಂಚಿನ ಹೋರಾಟ ಅದು. ಸ್ವಾತಂತ್ರ್ಯ ಸಮರದ ಚರಿತ್ರೆಡ್ ಒಂಜಿ ಸುವರ್ಣ ದಾಖಲೆ ಆದುಂಡು. ತುಳುನಾಡು ಉಂಡಾಯಿನ ಜನ ಸಮರ ಹೋರಾಟದ ಒಂಜಿ ಹೊಸ ರೂಪ ನಮಕ್ ತೋಯರೆ ಸಾಧ್ಯ. ಈ ದಕ್ಷಿಣ kannada, ಅವಿಭಕ್ತ ದಕ್ಷಿಣ kannada ಜಿಲ್ಲೆನ ಆನಿ ಅಕ್ಲು ಸ್ವಾತಂತ್ರ್ಯ ರಾಜ್ಯವಾದ ಪ್ರಖ್ಯಾಪನ ಮಂತ್ರವಾದುಂಡು. ಆ ಸಮರ ಒಂಜಿ ಪ್ರತ್ಯೇಕತೆ. ಗಾಂಧೀಜಿ ಬತ್ತನೆಡ್ದ್ ಬುಕ್ಕಾದುಂಡು ಇಂಡಿಯಾದ ಸಮರ ಹೊಸ ಒಂಜಿ ರೂಪ ಉಂಡಾಪುನ. ಆ ಸಮರ ರೂಪವಾದುಂಡು ಇಂಡಿಯಾದ ಮಾತಾ ಈ ಭಾಗ ಜನಕನ್ನು ಸೇರಿಸುವ ಸಮರ ಒಂಜಿ ಭಾಗ ಉಂಡಾನಗ ಸುಭಾಷ್ ಚಂದ್ರ ಬೋಸ್ಲ ಅರವಿಂದ್ ಘೋಷ್ ಲೆಕ್ಕ ಜನ ಕ್ರಾಂತಿಕಾರಿ ನಕ್ಲು, ಭಗತ್ ಸಿಂಗ್ ನಕ್ಲು, ಚಂದ್ರಶೇಖರ್ ಆಜಾದ್ ಲೆಕ್ಕ ಜನ ವಿಪ್ಲವ ವೀರನಕ್ಲು ಇಂಡಿಯಾದ ಸಮರಭೂಮಿ ಮಲ್ಲ ಒಂಜಿ ಚರಿತ್ರೆ ಅಧ್ಯಯನ ಆದುಂಡು ಸೃಷ್ಟಿ. ಅಕ್ಲ ಹೋರಾಟ ನಮಕ್ ಆವೇಶವಾದುಂಡು. ಆ ಸ್ವಾತಂತ್ರ್ಯನ ಇನಿ ನಮ್ಮ ಒರಿಪಾವಡತನ ಜನ ಅತ್ಯವಶ್ಯಕತೆ ಉಂಡು. ಇಂಡಿಯಾದ ಆಡಳಿತದ ಮಲ್ಪುನವು ಆನಿ ಸ್ವಾತಂತ್ರ್ಯಗೂ ಎದುರಾದಿತ್ತನ ಜನ ಒಂಜಿ ಜನ ವಿಭಾಗದ ಕೈಟಾದುಂಡು ಇಂಡಿಯಾದ ಅಧಿಕಾರ ನಿಲ್ಪುನವು. ಇಂಡಿಯಾದ ಸ್ವಾತಂತ್ರ್ಯ ಸಮರಡು ಭಾಗವಹಿಸಾಂದ್ರ ಜನ ಒಂಜಿ ಮಲ್ಲ ಒಂಜಿ ಭಾಗ ಆನಿ ಇತ್ತೆ ಅಧಿಕಾರ ಇತ್ತಿನ ಜನ ಅಕ್ಲ ಎಂದು ದುಂಬುದ ತಲೆಮಾರಾದುಂಡು. ಅವು ಅಂಡಮಾನ್ ನಿಕೋಬಾರ್ ದ್ವೀಪಡುಂಡಾಯಿನ ಜನ ಒಂಜಿ ಕ್ರಾಂತಿ ಉಂಡು. ಐಟ್ಲ ಅಕ್ಲು ಐಕ್ ಎದುರಾದು ಪುಣಕ್ಲಾದುಂಡು. ಇಂಡಿಯಾದ ಹಿಂದೂಲೆನ್ ಮಾತ್ರನೇ ಸಂಘಟಿಸಾದು ಬ್ರಿಟಿಷರಿಗೆ ಸಹಾಯಕರ ಜನ ರೀತಿ ಆದುಂಡು ಅಕ್ಲ ಆನಿ ಉಂಡು ಮಂತನು. ಅಕ್ಲನ ಪುಸ್ತಕಲ ಚರಿತ್ರಲ ನಮಕ್ ತೊಯ್ಪಾದು ಬರ್ಪುನವಾದುಂಡು. ಆ ಇರಟಾದುಂಡು ನಮ್ಮ 78ನೇ ಸ್ವಾತಂತ್ರ್ಯ ದಿನ ಆಚರಣೆ ಮಾಡುವ. ನಮ್ಮ ಸ್ವಾತಂತ್ರ್ಯ ದಿನ ನಮ್ಮ ಕೊಂಚ ಸಂರಕ್ಷಣೆ ಅದು ಉಂತೊಡುತ್ತಿನ ಅಗತ್ಯ ಉಂಟು. ದಾಯೆಗ್ ಪಂಡ ನಮ್ಮ ಒಟ್ಟಿಗೆನೆ ಸ್ವಾತಂತ್ರ್ಯ ಉಂಡಾಯಿನ ಜನ ಪಾಕಿಸ್ತಾನದ ಅರಾಜಕತೆ ನಮ್ಮ ಇನ್ನು ತಗೊಂಡಿಲ್ಲ. ಅವಳೊಂಜಿ ಮುಸ್ಲಿಂ ರಾಷ್ಟ್ರ ಅತನಾಡ ಒಂಜಿ ಜಾತಿ ಅಡಿಸ್ಥಾನ ಉಪ್ಪುನ ಜನ, ಮತ ಅಡಿಸ್ಥಾನ ಉಪ್ಪುನ ಜನ ಒಂಜಿ ರಾಷ್ಟ್ರ ಒಪ್ಪಿಗೆ ಸೈನ್ಯದ ಭಾಗವಾದ ಇನಿ ಅವಳು ಇತ್ತಿನ ಜನ ಜನಕುಲಿಗೆ ಸಮಾಧಾನದ ಜೀವನ ಮನ್ಪರೆ ಸಾಧ್ಯತೆ ಅಂದ್ರೆ ಜನ ಪರಿಸ್ಥಿತಿ ಉಂಡಾಂಡ್. ನಮ್ಮ ಕೈತಲ್ದ ಬಾಂಗ್ಲಾದೇಶ 1971 ಸ್ವಾತಂತ್ರ್ಯ ತಿಕ್ಕನ ಜನ ಅತನಾಡ ಪಾಕಿಸ್ತಾನದ ಭಾಗವಾದಿತ್ತು ನಾವು ಸ್ವತಂತ್ರ ರಾಷ್ಟ್ರವಾದ ಪ್ರಖ್ಯಾಪನೆ ಮಾಡುವುದು 71 ವಿದ್ದ. ಆ ವಿದ್ಯದ ಭಾಗವಾದ ಒಂಜಿ ರಾಷ್ಟ್ರ ನಿರ್ಮಾಣ ಮಾಡಿ ಅವಳಿತನ ಜನ ಮತ ಮೇಧಾವಿನಕ್ಲೆ ಆನಿ ಆ ವಿದ್ದಗು ಪಾಕಿಸ್ತಾನದೊಟ್ಟಿಗೆ ಉಂತನವಾದುಂಡು. ಇಂಡಿಯಾದ ಸಹಾಯದಾದುಂಡು ಬಾಂಗ್ಲಾದೇಶ ಸ್ವಾತಂತ್ರ್ಯ ಆಪುಂಡು. ಆಂಡ ಇನಿ ಬಾಂಗ್ಲಾದೇಶದ ಅವಸ್ಥೆ ಪರಮದಯನೀಯವಾದುಂಡು. ಅವಳಿತನ ಜನ ಅಲ್ಪಸಂಖ್ಯಾತ ಭಾಗದ ಅತ್ಯಂತ ಕ್ರೂರವಾಯಿನ ರೀತಿಯಾದುಂಡು. ಅವಳು ಮತಮೌಲಿಕವಾದಿ ನಕ್ಲು ಕೆಲವೊಂದು ಕೊಡೋದು ಅವಳಿಗೆ ಅರಾಜಕತೆ ಸೃಷ್ಟಿ ಆಪುನ ಜನ ರೀತಿ ಅದು ಅದು ಒಂಜಿ ಸ್ವತಂತ್ರ ರಾಷ್ಟ್ರವಾದ ಇತನ ಜನ, ಮತ ಸೌಹಾರ್ದತ ಅತನ ಮತೇತೃತ್ವ ರಾಜ್ಯವಾದ ಇತನ ಜನ ಬಾಂಗ್ಲಾದೇಶದ ಸ್ವಾತಂತ್ರ್ಯನೇ ನಷ್ಟ ಆಪುನ ಜನ ರೀತಿ ಅದು. ನಮಕ್ ಇಂಡಿಯಾದ ಸ್ವಾತಂತ್ರ್ಯ ಸಂರಕ್ಷಣೆ ಪಡಂಡ ಜಾತ್ಯತೀತ ಮನೋಭಾವ ಇತನ ಜನ ಫೆಡರಲ್ ಸಂವಿಧಾನದ ಅಡಿಸ್ಥಾನಡು ಇಂಡಿಯಾದ ಸಂವಿಧಾನನು ದೇರ್ತು ಪತ್ತುನ ಜನ ಒಂಜಿ ಸಂವಿಧಾನ ನಮಕ್ ಉಂಡಾಂಡ ಮಾತ್ರನೇ ಇಂಡಿಯಾದ ಸ್ವಾತಂತ್ರ್ಯನು ನಮಕ್ ಒರಿಪಾಯರೆ ಸಾಧ್ಯತೆ ಆಪುನವು. ಐಕ್ ನಮ್ಮ
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.